ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಸರ್ ನಮ್ಗೆ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ಬೇಕಾಗಿದೆ, ಯಾವ್ದಾದ್ರು ಕಂಪನಿಗಳ ಕೆಲಸ ಇತ್ತು ಅಂದ್ರೆ ನಮ್ಗೆ ಹೇಳ್ಕೊಡಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಅಂದ್ರೆ ಇವತ್ತು ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತೀವಿ, ಯಾವುದೋ ಒಂದು ಕಂಪನಿ ಆಗಿರ್ಬೋದು ಅಥವಾ ಬ್ಯಾಂಕ್ಗಳ ಕೆಲಸ ಆಗಿರ್ಬೋದು, ಯಾವುದೋ ಒಂದು ಕೆಲಸ ಇತ್ತು ಅಂದ್ರೆ ನಮ್ಗೆ ಹೇಳ್ಕೊಡಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಂಗಾಗಿ ಇವತ್ತು ಭಾರತೀಯ ಒಂದು ಸ್ಟೇಟ್ ಬ್ಯಾಂಕ್ ಅಂತ ನಾವು ಹೇಳ್ತೀವಿ, ಅಂದ್ರೆ ಎಸ್ ಬಿ ಐ ಬ್ಯಾಂಕ್ ವತಿಯಿಂದ ಇವತ್ತು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂತ ಅವಕಾಶವನ್ನ ಇವತ್ತು ಬ್ಯಾಂಕ್ ದವರು ಕೊಡ್ತಾ ಇದ್ದಾರೆ. ಇದರಲ್ಲಿ ಸುಮಾರು ನಲವತ್ತು ಸಾವಿರವರೆಗೆ ವೇತನವನ್ನು ಕೂಡ ನಿಮ್ಗೆ ಸಂಪೂರ್ಣವಾಗಿ ಸಿಗತ್ತೆ. ಅಂದ್ರೆ ಪಾರ್ಟ್ ಟೈಮ್ ಕೆಲಸನ ಅಂತ ನಾವು ತಿಳ್ಕೋಬೇಕು. ಈ ಒಂದು ಕೆಲಸಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಯಾವ ರೀತಿಯಾಗಿ ಕೆಲಸ ಇರುತ್ತೆ ಅನ್ನುವಂತ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಮನೆಯಲ್ಲಿ ಕೂತ್ಕೊಂಡು S B I bank of India ವತಿಯಿಂದ ನೀವು ಏನ್ ಮಾಡಬಹುದು, ವರ್ಕ್ ಫ್ರಮ್ ಹೋಮ್ ಕೆಲಸಕ್ಕೆ ಜಾಯಿನ್ ಆಗಿ, ಉಚಿತವಾಗಿ ಜಾಯಿನ್ ಆಗಿ ನೀವು ಏನ್ ಮಾಡಬಹುದು, ಕೆಲಸವನ್ನ ಪಡೆಯಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇವತ್ತು ಎಸ್ ಬಿ ಐ ಬ್ಯಾಂಕ್ ದವರು ಕರೆದಿರುವಂತಹ ಜಾಬಿಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ. ಮನೆಯಲ್ಲೇ ಕೂತ್ಕೊಂಡು ಜಾಬ್ ಮಾಡಬೇಕಾಗಿದೆ. ವರ್ಕ್ ಫ್ರಮ್ ಹೋಮ್ ಜಾಬ್ ಹುಡುಕ್ತಾ ಇದೀವಿ ಅಂದ್ರೆ ಎಸ್ ಬಿ ಐ ಒಂದು ರಿಕ್ವೈರ್ಮೆಂಟ್ ಅಂತ ನೀವು ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿರುವಂತಹ ಈ ರೀತಿಯಾಗಿರುವಂತಹ ನಮ್ಗೆ ಏನಾಗುತ್ತೆ, ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಅವಾಗ ನಾನೇನ್ ಮಾಡ್ತಾ ಇದೀನಿ, ಕೆಳಗಡೆ ಇಲ್ಲಿಂದ ಅಸೆಸ್ಟ್ ಅಂತ ಬರ್ತಾ ಇದೆ, ಈ ಒಂದು ಲಿಂಕ್ ಮೇಲೆ ನಾನು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ನೀವು ಕೂಡ ಇದೇ ರೀತಿಯಾಗಿ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಇದರ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಸಂಪೂರ್ಣವಾಗಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ನೀವೇನ್ ಮಾಡಬಹುದು, ಈ ಒಂದು ಪೇಜ್ ಕಂಪ್ಲೀಟ್ ಆಗಿ ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಕೋತಾ ಇದ್ದೇನೆ. Try again try again complete ಕನ್ನಡದಲ್ಲಿ ಬಂತು ಅಂದ್ರೆ ನಿಮ್ಗೂ ಕೂಡ ಸ್ವಲ್ಪ ಓದ್ಲಿಕ್ಕೆ ನೋಡ್ಲಿಕ್ಕೆ ಅವಕಾಶ ಆಗ್ಬಿಡತ್ತೆ. ಓಕೆನಾ? ಈ ರೀತಿಯಾಗಿ ಸಹಾಯಕ ಪೂರ್ವ ನಿರ್ಧಾರಗಳು ಅಂತೇಳಿ ನಮ್ಗೆ ಈ ರೀತಿಯಾಗಿ ಒಂದು ಪೇಜ್ ಬರುತ್ತೆ. ಈ ಒಂದು ಎಸ್ ಬಿ ಐ ಕಾರ್ಡ್ ಅಂತ ನಾವು ಹೇಳ್ತೀವಿ. ಎಸ್ ಬಿ ಐ ಕಾರ್ಡ್ ಅನ್ನುವಂಥದ್ದು ಒಂದು ಕಂಪನಿ ಆಗಿದೆ. ಓಕೆ, ಈ ರೀತಿಯಾಗಿ ನಮ್ಗೆ ಎಸ್ ಬಿ ಐ ಕಾರ್ಡ್ ಅಂತೇಳಿ ಒಂದು ಎಸ್ ಬಿ ಐ ಕಾರ್ಡ್ ವತಿಯಿಂದ ನಮ್ಗೆ ಏನಾಗ್ತಾ ಇದೆ, ಕೆಲಸ ಸಿಗ್ತಾ ಇದೆ. ಅಂದ್ರೆ ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂತ ಒಂದು ಅವಕಾಶವನ್ನ ಇವತ್ತು ಬ್ಯಾಂಕ್ದವರು ಕೊಡ್ತಾ ಇದ್ದಾರೆ, ಭಾರತೀಯ ಸ್ಟೇಟ್ ಬ್ಯಾಂಕ್ ದವರು ಕೊಡ್ತಾ ಇದ್ದಾರೆ. ಅಂದ್ರೆ ಅದಕ್ಕೆ ಹೆಂಗ್ ಅರ್ಜಿ ಸಲ್ಲಿಸೋದು ಸರ್, ಎಲ್ಲಿದೆ ಆ ಒಂದು ಕೆಲಸವನ್ನ ಹುಡುಕ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ನೀವು ಹುಡ್ಕೋಬಹುದು. ಈ ಎಸ್ ಬಿ ಐ ಕಾರ್ಡ್ ವತಿಯಿಂದ ನಾವೇನ್ ಮಾಡ್ಬೇಕಾಗುತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್. ಅಂದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಇನ್ಸ್ಟಂಟ್ ಉದ್ಯೋಗ ವೀಕ್ಷಿಸಿ ಅಂತ ಇರುತ್ತೆ, ಇದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಬಹಳಷ್ಟು ಕೆಲಸಗಳ ಒಂದು ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಸಿಗ್ತಾ ಇರತ್ತೆ. ಹೌದಾ? ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಒಂದು ಕೆಲಸವನ್ನ ಹುಡುಕ್ಬೇಕಾಗಿದೆ ಸರ್ ಅಂದ್ರೆ ನಾನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ ಅಸೆಸ್ಟ್ ಅಂತೇಳಿ. ಇಲ್ಲಿ ಮಾಡ್ಕೊಂಡು ನಾವೇನ್ ಮಾಡ್ಬೋದು, ಎಂಟರ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿ ಇಲ್ಲಿ ನನ್ಗೆ ಒಂದು ಇ ಕೆ ವೈ ಸಿ ಮಾಡ್ಲಿಕ್ಕೆ ಇರುವಂತ ಒಂದು ಪೋಸ್ಟ್ ಅನ್ನ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗತ್ತೆ. ಅವಾಗ ನಾನೇನ್ ಮಾಡ್ತೀನಿ, ಇದರ ಮೇಲೆ ಸಹಾಯಕ ಕೆ ವೈ ಸಿ ಅಂತ ಬಂದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇದು ತುಂಬಾ ಉಪಯುಕ್ತವಾಗಿರುವಂತ ಜಾಬ್ ಮತ್ತೆ ಬಹಳಷ್ಟು ಅನುಕೂಲವಾಗಿರುವಂತ ಒಂದು ಕೆಲಸ ಅಂತಾನೆ ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು.
ಓಕೆ, ಈ ಒಂದು ಎಸ್ ಬಿ ಐ ಕಾರ್ಡ್ ಒಂದು ಕಂಪನಿಯ ಬಗ್ಗೆ ಸಂಪೂರ್ಣವಾಗಿ ನಾವು ಕೆಲಸದ ಒಂದು ವಿವರವನ್ನ ತಿಳ್ಕೊಬೇಕಾಗಿತ್ತು ಅಂದ್ರೆ, ಮತ್ತೆ ಇದನ್ನ ಸಂಪೂರ್ಣವಾಗಿ ನೀವು ಓದ್ಕೊಂಡಾದ್ಮೇಲೆ ನೀವೇನ್ ಮಾಡ್ಬೋದು, ಕೆಳಗಡೆ ನಿಮಗೆ ಇದರಲ್ಲಿ ಏನಿದೆ ಅಂತ ಕೇಳ್ತಾರೆ, ಹೌದಾ? ಇದನ್ನು ಕೂಡ ನೀವು ಸಂಪೂರ್ಣವಾಗಿ ಓದ್ಕೋಬೇಕಾಗತ್ತೆ. ಓಕೆ, ಆದ ನಂತರ ನಾವು ಇದಕ್ಕೆ ಏನೆಲ್ಲ ಕೆಲಸವನ್ನ ಮಾಡ್ಬೇಕಾಗಿದೆ, ಜವಾಬ್ದಾರಿಗಳೇನಿರುತ್ತೆ, ನಮ್ಮ ಕೆಲಸ ಏನಿರುತ್ತೆ ಅಪ್ಪ ಅನ್ನೋದನ್ನ ನಾವು ನೋಡಿದಾಗ ಇನ್ನು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನಿಮ್ಗೆ. ಇಲ್ಲಿ ನಿಖರತೆಯೊಂದಿಗೆ ಉತ್ಪಾದನಾ ವಿತರಣೆಯ ಮೂಲಕ ಹಂಚಿಕೆಯಾದ ಇ ಕೆ ವೈ ಸಿ ಪ್ರಕರಣಗಳಲ್ಲಿ ಕೆಲಸವನ್ನ ಮಾಡಬಹುದು. ಈಗ ಎಸ್ ಬಿ ಐ ಕಾರ್ಡ್ದವರು ಕಾರ್ಡ್ಗಳನ್ನ ವಿತರಣೆ ಮಾಡಿರ್ತಾರೆ, ಅಲ್ಲಿ ಏನಾದ್ರೂ ಅವರಿಗೆ ಇ ಕೆ ವೈ ಸಿ ಸಂಬಂಧಪಟ್ಟಿರುವಂತಹ ಕೆಲಸಗಳು ಏನಾದ್ರೂ ತೊಂದರೆ ಆಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಮನೆಯಲ್ಲೇ ಕೂತ್ಕೊಂಡು ಏನ್ ಮಾಡ್ಬೋದು, ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲಿ ಅವ್ರ ಕೆಲಸವನ್ನ ಕೊಡ್ತಾರೆ, ಅಂದ್ರೆ ಕಸ್ಟಮರ್ ಗಳನ್ನ ಕೊಡ್ತಾರೆ. ಇಷ್ಟು ಜನರ ಇ ಕೆ ವೈ ಸಿ ತೊಂದರೆ ಆಗ್ತಾ ಇದೆ, ನೀವು ಆನ್ಲೈನ್ ಮುಖಾಂತರ ಇವರ ಒಂದು ಇ ಕೆ ವೈ ಸಿ ಅನ್ನ ಮಾಡಿ ಬ್ಯಾಂಕಿಗೆ ಕೊಡಿ ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ಬೋದು, ಇ ಕೆ ವೈ ಸಿ ಪ್ರಕರಣಗಳನ್ನ ನೀವು ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಜೊತೆಗೆ ಕೆ ವೈ ಸಿ ನವೀಕರಣ ಕೂಡ ನೀವು ಮಾಡಬೇಕಾಗತ್ತೆ. ಜೊತೆಗೆ ವಿಳಾಸ ಬದಲಾವಣೆ ಕೂಡ ನೀವು ಸಂಪೂರ್ಣವಾಗಿ ಮಾಡಬೇಕಾಗತ್ತೆ. ವಯಸ್ಸಾದ ದಾಸ್ತಾನು ಕೂಡ ನೀವು ಏನ್ ಮಾಡ್ಬೇಕಾಗತ್ತೆ, ನೀವು ನಿರ್ವಹಣೆಯನ್ನ ಮಾಡ್ಲಿಕ್ಕೆ ಇಲ್ಲಿ ಕೆಲಸವನ್ನ ನಮ್ಗೆ ಆನ್ಲೈನ್ ಮುಖಾಂತರ ಮಾಡುವಂತ ಕೆಲಸಗಳನ್ನ ಕೊಡ್ತಾರೆ. ಗ್ರಾಹಕರ ಮೇಲೆ ಯಾವುದೇ ಪರಿಣಾಮ ಬೀರದಂತೆ ಸರಿಪಡಿಸುವ ಕ್ರಮಗಳನ್ನು ಖಚಿತಪಡಿಸಿಕೊಂಡು ಶ್ರದ್ಧೆಯಿಂದ ನಿರ್ಧಾರ ತೆಗೆದುಕೊಳ್ಳುವುದು ನಿಮ್ಮದಾಗಿರುತ್ತೆ. ಇದರ ಜೊತೆಗೆ ಇನ್ನು ಸಾಕಷ್ಟು ಕೆಳಗಡೆ ಒಂದು ಮಾಹಿತಿಗಳನ್ನು ಕೊಟ್ಟಿರ್ತಾರೆ. ನೀವೇನೆಲ್ಲ ಪಾತ್ರ ಹೊಣೆಗಾರಿಕೆ ಏನಾಗಿರತ್ತೆ, ಪೂರ್ವ ಒಂದು ನಿರ್ಧಾರಿತ ನೀತಿ ಆಗಿರ್ಬೋದು, ಮಾರ್ಗಸೂಚನೆಗಳಾಗಿರ್ಬೋದು, ಎಸ್ ಒ ಪಿಗಳ ಪ್ರಕಾರ ಇ ಕೆ ವೈ ಸಿ ಪ್ರಕ್ರಿಯೆಗಳನ್ನ ಇಮೇಲ್ಗಳ ಮತ್ತು ಅಥವಾ ಭೌತಿಕ ದಾಖಲೆಗಳ ಮುಖಾಂತರ ನೀವೇನ್ ಮಾಡ್ಬೇಕಾಗತ್ತೆ, ಒಂದು ಆಂತರಿಕ ನಕಲು ಅಥವಾ ಅಲ್ಲಿ ಇಲ್ಲದೆ ಇರುವಂತಹ ಪ್ರಕರಣಗಳನ್ನ ಪರಿಶೀಲನೆ ಮಾಡಿಕೊಂಡು ನೀವು ಈ ಕೆ ವೈ ಸಿ ಆನ್ಲೈನ್ ಮುಖಾಂತರ ಮಾಡಿಕೊಡುವಂತಾಗಿರತ್ತೆ. ಅಂದ್ರೆ ಈಗ ನಾವು ಬ್ಯಾಂಕಿಗೆ ಹೋಗಿರ್ತೀವಿ, ಯಾವುದೋ ಒಂದು ಎಸ್ ಬಿ ಐ ಕಾರ್ಡ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಡೆಬಿಟ್ ಕಾರ್ಡ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ತಗೊಂಡು ಹೋದಾಗ ಅಲ್ಲಿ ಈ ಇವುಗಳನ್ನ ಇ ಕೆ ವೈ ಸಿ ಮಾಡ್ಬೇಕ್ರಿ, ಬಂದ್ ಆಗ್ಯದ ಅಂತ ಹೇಳ್ಬಿಡ್ತಾರೆ ಅವರು. ಅವಾಗ ಬಂದ್ ಆಗಿರುವಂತ ಕೇಸ್ಗಳು ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಯಾಕಂದ್ರೆ ಸಾಕಷ್ಟು ಇ ಕೆ ವೈ ಸಿಗಳು ಮಾಡುವಂತ ಕೆಲಸಗಳಾಗಿರತ್ತೆ. ಅವಾಗ ಅವ್ರು ಏನ್ ಮಾಡ್ಕೊಡ್ತಾರೆ, ಒಂದು ಬ್ಯಾಂಕಿನ ಅಡಿಯಲ್ಲಿ ನೀವೇನ್ ಕೆಲಸ ಮಾಡ್ತಾ ಇರ್ತೀರಲ್ಲ, ನಿಮ್ಗೆ ಸಂಪೂರ್ಣವಾಗಿ ಅದರ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅವಾಗ ನೀವೇನ್ ಮಾಡ್ಬೋದು, ಅವರ ಒಂದು ನೈಜತೆಯನ್ನ ಪರಿಶೀಲನೆ ಮಾಡಿಕೊಂಡು ಇ ಕೆ ವೈ ಸಿಯನ್ನ ಮಾಡಿ ಬ್ಯಾಂಕ್ ಅವರಿಗೆ ಕೊಡಬೇಕಾಗಿರತ್ತೆ. ಇಲ್ಲಿ ಯಶಸ್ವಿ ಒಂದು ಒಂದು ಯಶಸ್ಸಿನ ಅಳತೆಗಳಂತ ಕೊಟ್ಟಿರ್ತಾರೆ. ಟಿ ಎ ಡಿ ಆಗಿರ್ಬೋದು, ನಿಮ್ಗೆ ಏನೆಲ್ಲ ಸಿಗುತ್ತೆ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ತಾಂತ್ರಿಕ ಕೌಶಲ್ಯಗಳು ನಿಮ್ಗೆ ಏನ್ ಗೊತ್ತಿರಬೇಕು ಅಂದ್ರೆ ಎಕ್ಸೆಲ್ ಅಥವಾ ಪವರ್ ಪಾಯಿಂಟ್ ಅತ್ಯುತ್ತಮ ಒಂದು ಕೆಲಸ ಮಾಡುವಂತ ಜ್ಞಾನ ಹೊಂದಿರಬೇಕು. ಜೊತೆಗೆ ಕೆ ವೈ ಸಿ ನಿಯಂತ್ರಿತ ಒಂದು ಅನುಕರಣೆ ಚೌಕಟ್ಟಿನ ತಿಳುವಳಿಕೆ ಕೂಡ ನಿಮ್ಗೆ ಸಂಪೂರ್ಣವಾಗಿ ಇರ್ಬೇಕಾಗತ್ತೆ. ಅಂದ್ರೆ ಸ್ವಲ್ಪ ಬೇಸಿಕ್ ನಾಲೆಜ್ ಕೂಡ ನಿಮ್ಗೆ ಇರ್ಬೇಕಾಗತ್ತೆ. ಜೊತೆಗೆ ಪಾತ್ರಕ್ಕೆ ಒಂದು ನಿರ್ಣಾಯಕ ಸಾಮರ್ಥ್ಯಗಳನ್ನು ಕೂಡ ನೀವು ಹೊಂದಿರಬೇಕಾಗುತ್ತೆ. ಅರ್ಹತೆ ಯಾವುದೇ ವಿಭಾಗದಲ್ಲಿ ಪದವಿ ಪಡೆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆದ್ಯತೆ ಒಂದು ಕೈಗಾರಿಕೆ ಅಂತ ನಾವು ಹೇಳ್ತೀವಿ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಈಗಲೇ ಅನ್ವಯಿಸಿ ಅಂತ ಬಂದಿರತ್ತೆ, ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆನಾ? ಮಾಡಿದ ನಂತರ ಇಲ್ಲಿಂದ ಆನ್ಲೈನ್ ಅರ್ಜಿ ಸಲ್ಲಿಸುವಂತ ಒಂದು ಪೇಜ್ ಕೂಡ ನಮಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ನೀವು ಖಾತೆಯನ್ನು ಹೊಂದಿರಬೇಕಾಗಿಲ್ಲ ಅಂತ ಹೇಳುತ್ತೆ ನಮ್ಗೆ. ಅವಾಗ ನಾವು ಇಮೇಲ್ ಐಡಿಯನ್ನು ಹಾಕ್ಬೇಕಾಗತ್ತೆ. ಇತ್ತು ಅಂದ್ರೆ ಹಾಕ್ಬೇಕು, ಇಲ್ಲ ಅಂದ್ರೆ ನಾವೇನ್ ಮಾಡ್ಬೋದು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಾವು ಇಲ್ಲಿ ಸಹಾಯಕ ಇ ಕೆ ವೈ ಸಿ ಹುದ್ದೆಗೆ ನಾವು ಅರ್ಜಿಯನ್ನ ಸಲ್ಲಿಸ್ತಾ ಇದೀವಲ್ಲ, ಆ ರೀತಿಯಾಗಿ ನಾವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿಂದ ನಿಮ್ಮ ಇಮೇಲ್ ವಿಳಾಸ ಹಾಕಿ ನಾವೇನ್ ಮಾಡ್ಬೇಕು, ಮುಂದಕ್ಕೆ ಒಂದು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅವಾಗ ನೀವೇನ್ ಮಾಡ್ಬೋದು, ಇದರ ಒಂದು ಅರ್ಜಿಯನ್ನು ಕೂಡ ನೀವು ಸಂಪೂರ್ಣವಾಗಿ ಆ ಮೊಬೈಲ್ ಫೋನ್ ಅಲ್ಲಿ ಅರ್ಜಿ ಸಲ್ಲಿಸುವಂತಹ ವಿಧಾನ ಕೂಡ ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಬಹಳಷ್ಟು ಸರಳವಾಗಿರುತ್ತೆ. ನಿಮ್ಮ ಇಮೇಲ್ I D ಹಾಕಿ ಮುಂದೆ ಅಂತ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಅರ್ಜಿ ಏನಾಗುತ್ತೆ, ನೀವು ಸಲ್ಲಿಸಲಿಕ್ಕೆ ಅವಕಾಶ ನೀವು ಮಾಡ್ಕೋಬಹುದು. ಓಕೆನಾ? ಈ ರೀತಿಯಾಗಿ ನೀವು ಸಂಪೂರ್ಣವಾಗಿ ನೋಡ್ಕೊಂಡು ಇವತ್ತು ಎಸ್ ಬಿ ಐದಲ್ಲಿ ಇ ಕೆ ವೈ ಸಿ ಮಾಡುವಂತಹ ಹುದ್ದೆ ಆಗಿರುತ್ತೆ. ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಮುಖಾಂತರ ಇ ಕೆ ವೈ ಸಿಗೆ ಸಂಬಂಧಪಟ್ಟಿರುವಂತಹ ಒಂದು ಕೆಲಸಗಳನ್ನ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ನಿಮ್ಗೆ ಇಮೇಲ್ಗೆ ಬರುತ್ತೆ. ಅವುಗಳನ್ನ ನೈಜತೆಯನ್ನ ಪರಿಶೀಲನೆ ಮಾಡಿಕೊಂಡು ಹೌದೋ ಇಲ್ಲೋ ಅಂತೇಳಿ ಸಂಪೂರ್ಣವಾಗಿ ನೋಡ್ಕೊಂಡು ನೀವೇನ್ ಮಾಡ್ಬೋದು, ಈ ನಾಲ್ಕು ವಿಧಾನಗಳನ್ನ ಪರಿಪೂರ್ಣವಾಗಿ ಮುಗಿಸ್ಕೊಂಡ್ರೆ ನಿಮ್ಗೆ ಪ್ರತಿ ತಿಂಗಳು ನಲವತ್ತು ಸಾವಿರ ರೂಪಾಯಿ ಒಂದು ಪೇಮೆಂಟ್ ಕೂಡ ನಿಮ್ಗೆ ಸಂಪೂರ್ಣವಾಗಿ ಕೊಡ್ತಾರೆ. ದಯವಿಟ್ಟು ಬಹಳಷ್ಟು ಜನ ಕೇಳ್ತಾ ಇದ್ರು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಬೇಕು ಸರ್ ಅಂತೇಳಿ. ಇಲ್ಲಿ ಖಾಲಿ ಇರುವ ಹುದ್ದೆಗಳಾಗಿರ್ಬೋದು, ಸಂಸ್ಥೆಗಳಾಗಿರ್ಬೋದು, ರಾಜ್ಯ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಸರ್ಚ್ ಮಾಡ್ಕೋಬಹುದು. ನನ್ನ ಸ್ಥಳ ಅಂತ ಇದ್ದಿರತ್ತೆ, ಕ್ಲಿಕ್ ಅನ್ನ ಮಾಡ್ಕೊಂಡ್ರು ಕೂಡ ನೀವು ನಿಮ್ಮ ಒಂದು ಲೊಕೇಶನ್ಗೆ ಹತ್ತಿರ ಇರುವಂತಹ ಬ್ಯಾಂಕಿನ ಕೆಲಸಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗ್ತಿದ್ಯಾ? ಇದೇ ರೀತಿಯಾಗಿ ನಾವೇನ್ ಮಾಡ್ಬೋದು, ಒಂದು ಕೆಲಸಗಳನ್ನ ಹುಡುಕೋದಾಗಿರ್ಬೋದು, ಅಸೆಸ್ಟ್ ಕೆಲಸಗಳಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಕೆಲಸಗಳನ್ನು ಕೂಡ ನೀವೇನ್ ಮಾಡ್ಬೋದು, ಇವತ್ತು ಎಸ್ ಬಿ ಐ ಕಾರ್ಡ್ ಕಡೆಯಿಂದ ಒಂದು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಮತ್ತೆ ಇಲ್ಲಿ ಏನಾಗ್ಬಿಡತ್ತೆ ಅಂದ್ರೆ, ಸರ್ ನೀವು ಸುಳ್ಳು ಹೇಳ್ತಾ ಇದೀರಿ ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಏನು ಬರಾಕತ್ತಿಲ್ಲ ರೀ ಸರ್, ಸುಳ್ಳು ಹೇಳತ್ತೀರಿ. ಸುಳ್ಳು ಹೇಳಿ ನನ್ಗೇನ್ ಲಾಭ ಇದೆಯಪ್ಪ, ಸುಮ್ನೆ ನನ್ನಿಂದ ಏನೋ ಒಂದು ಹೆಲ್ಪ್ ಆಗತ್ತೆ, ಈ ರೀತಿಯಾಗಿ ಕೆಲಸ ಇದೆ ಅಂತ ಹೇಳುವಂತ ಉದ್ದೇಶ ನಂದು. ಅದನ್ ಬಿಟ್ಟು ಸುಳ್ಳು ಹೇಳಿ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ನನ್ಗೇನ್ ಬೇರೆ ಯಾವ್ದು ಕೆಲಸ ಇಲ್ವಾ? ಹಂಗಾಗಿ ನಿಮ್ಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ನೀವು just S B I card ಅಂತ ಸರ್ಚ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಎಸ್ ಬಿ ಐದಲ್ಲಿ ಯಾರಾದ್ರೂ ಪರಿಚಯ ಇದ್ರು ಅಂದ್ರೆ, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಈ ರೀತಿಯಾಗಿ ಎಸ್ ಬಿ ಐ ಕಾರ್ಡ್ ಅಲ್ಲಿ ಒಂದು assist E K Y C ಮಾಡುವಂತ ಕೆಲಸ ಇದೆ ಅಂತ ಹೇಳ್ತಾ ಇದ್ರು ನಮ್ ಸರು, ಇದಕ್ಕೆ ನಾವು ಅರ್ಜಿಯನ್ನ ಸಲ್ಲಿಸಬಹುದಾ, ಇದು ಆನ್ಲೈನ್ ಕೆಲಸನ ಅಂತ ನೀವು ಕೇಳ್ಕೊಂಡು ಏನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಓಕೆನಾ? ಇಲ್ಲಿ ಸಂಪೂರ್ಣವಾಗಿ ಓದ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಅಪ್ಲೈ ನೋ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಮನೇಲಿ ಕೂತ್ಕೊಂಡು ಇವತ್ತು ಇ ಕೆ ವೈ ಸಿ ಕೆಲಸ ಮಾಡೋ ಮುಖಾಂತರ ನೀವೇನ್ ಮಾಡ್ಬೋದು, ಆ ಒಂದು ಜಾಬ್ ಅನ್ನ ಎಸ್ ಬಿ ಐ ಅಂಡರ್ ಅನ್ನ ನೀವು ಕೆಲಸವನ್ನು ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಈ ಒಂದು ವೆಬ್ಸೈಟ್ ಕೂಡ ಬಹಳಷ್ಟು ಬೇಗ ನಿಮ್ಗೆ S B I card job ಅಂತ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಿಮ್ಗೆ ಈ ರೀತಿಯಾಗಿ job vacancy at S B I card ಅಂತ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ನೀವು ಡೈರೆಕ್ಟ್ ಆಗಿ ಇಲ್ಲಿಂದಾನು ಕೂಡ ಸರ್ಚ್ ಮಾಡ್ಕೋಬಹುದು, ಅಥವಾ ನಾನು ಆಗ್ಲೇ ಹೇಳಿದ್ದೆ ಅಲ್ಲಿಂದಾನು ಕೂಡ ನೀವು ಸಂಪೂರ್ಣವಾಗಿ ಸರ್ಚ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಇಲ್ಲಿಂದಾನು ಕೂಡ ನೀವು ಸರ್ಚ್ ಮಾಡ್ಕೋಬಹುದು. ನೌಕರಿ ಬೇಡ, ಇಲ್ಲಿಂದ ಬೇಡ, ಇಲ್ಲಿಂದ ಎಸ್ ಬಿ ಐ ಒಂದು ಪೊಸಿಷನ್ ಕಾರ್ಡ್ ಅಂತ ಬಂದಿರತ್ತೆ.
ಅಲ್ಲಿಂದಾನು ಕೂಡ ನೀವೇನ್ ಮಾಡ್ಬೋದು, ಈ ಒಂದು ಪೇಜನ್ನು ಸಂಪೂರ್ಣವಾಗಿ ಓಪನ್ ಮಾಡ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಬಹಳಷ್ಟು ಜನ ಇವತ್ತು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಇವತ್ತು ಎಸ್ ಬಿ ಐ ಕಡೆಯಿಂದ ಇ ಕೆ ವೈ ಸಿ ಮತ್ತೆ video call E K Y C ಮಾಡೋ ಮುಖಾಂತರ ನೀವು ಏನ್ ಮಾಡ್ಬೋದು, ಈ ಒಂದು ಕೆಲಸಕ್ಕೆ ನೀವು ಸೇರ್ಕೊಂಡು ಕೆಲಸವನ್ನ ಮಾಡ್ಬೋದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.